ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ವನಕ್ಕೆ ಪ್ರಯಾಣ ಮಾಡಿದುದು ಮತ್ತು ಪ್ರಜೆಗಳ ವಿಲಾಪವು ಎಂಬ ನಲವತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸೀತಾ ರಾಮ ಲಕ್ಷ್ಮಣರು ಮೂವರು ಕೈಮುಗಿದುಕೊಂಡು ದಶರಥನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ತಾಯಿ ತಂದೆಗಳ ಶುಶ್ರೂಷೆಯನ್ನು ಬಿಟ್ಟು ಹೋಗಬೇಕೆಂಬ ವ್ಯಸನಕ್ಕಾಗಿ ಮನಸ್ಸಿನಲ್ಲಿಯೇ ಕೊರಗುತ್ತಾ ತಂದೆ ತಾಯಿಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿದರು. ಧರ್ಮಜ್ಞನಾದ ರಾಮನು ದಶರಥನ ಅನುಜ್ಞೆಯಿಲ್ಲದೆ ಸೀತೆಯನ್ನು ಲಕ್ಷ್ಮಣನನ್ನು ಕರೆದುಕೊಂಡು ಹೋಗಬಾರದೆಂದು ತಿಳಿದು ದಶರಥನ ಬಾಯಿಯಿಂದಲೇ ಅವರಿಬ್ಬರಿಗೂ ಅನುಜ್ಞೆಯನ್ನು ಕೊಡಿಸಿ ಇನ್ನು ಹದಿನಾಲ್ಕು ವರ್ಷಗಳವರೆಗೆ ತನ್ನ ತಾಯಿಯನ್ನು ಅಗಲಿರಬೇಕಾದುದಕ್ಕಾಗಿ ವ್ಯಸನಗೊಂಡು ತಾಯಿಯ ಬಳಿಗೆ ಬಂದು ಅವಳಿಗೂ ನಮಸ್ಕರಿಸಿದನು. ಲಕ್ಷ್ಮಣನು ಹಾಗೆಯೇ ಮೊದಲು ಕೌಸಲ್ಯಗೆ ನಮಸ್ಕರಿಸಿ ಆಮೇಲೆ ತನ್ನ ತಾಯಿಯಾದ ಸುಮಿತ್ರೆಯ ಪಾದಗಳನ್ನು ಹಿಡಿದು ಪ್ರಣಾಮ ಮಾಡಿದನು. ಆಕೆಯು ನಮಸ್ಕರಿಸುತ್ತಿರುವ ಲಕ್ಷ್ಮಣನ ತಲೆಯನ್ನು ಆಘ್ರಾಣಿಸಿ ಅವನನ್ನು ಕುರಿತು, ವತ್ಸನೆ, ನಿನಗೆ ಪ್ರಿಯಮಿತ್ರನಂತಿರುವ ಅಣ್ಣನಾದ ರಾಮನು ಈಗ ಕಾಡಿಗೆ ಹೋಗುತ್ತಿರುವನು. ಆತನಲ್ಲಿ ವಿಶೇಷ ಪ್ರೇಮವುಳ್ಳ ನೀನು ಅವನೊಡನೆ ಕಾಡಿಗೆ ಹೋಗಿ ಅವನ ಶುಶ್ರೂಷೆಯನ್ನು ಮಾಡುತ್ತಿರಬೇಕೆಂಬುದಕ್ಕಾಗಿಯೇ ಇಲ್ಲಿ ಸೃಷ್ಟಿಸಲ್ಪಟ್ಟಿರುವೆಯೇ ಹೊರತು ಬೇರೆಯಲ್ಲ. ಆತನು ಲೋಕರಕ್ಷಣಾರ್ಥವಾಗಿ ಅವತರಿಸಿರುವಂತೆಯೇ ಆತನೊಡನೆ ವನವಾಸದಲ್ಲಿದ್ದು ಅವನ ಶುಶ್ರೂಷೆಯನ್ನು ಮಾಡುತ್ತಿರುವುದಕ್ಕಾಗಿಯೇ ಹುಟ್ಟಿರುವ ನೀನು ಬಹಳ ಎಚ್ಚರಿಕೆಯಿಂದ ಆತನನ್ನು ಕಾಡಿನಲ್ಲಿ ರಕ್ಷಿಸುತ್ತಿರಬೇಕು. ರಾಮನು ರಾಜ್ಯಾಧಿಕಾರವೊಂದು ಇಲ್ಲದೆ ಕಷ್ಟದಲ್ಲಿ ಸಿಕ್ಕಿಬಿದ್ದಿದ್ದರು, ಭಾಗ್ಯವಂತನಾಗಿದ್ದರು ಆತನೇ ನಿನಗೆ ಗತಿಯು. ತಮ್ಮಂದಿರು ಅಣ್ಣನಿಗೆ ಹಿತರಾಗಿದ್ದು ಅವರನ್ನು ಪರಿಚರ್ಯ ಮಾಡುತ್ತಿರಬೇಕೆಂಬುದೇ ಸತ್ಪುರುಷರ ಧರ್ಮವು. ಈ ರೀತಿಯಾದ ನಡತೆಯು ಬಡವರನ್ನು ದಾನಾದಿಗಳಿಂದ ಪೋಷಿಸುವುದು, ಆಗಾಗ ಯಜ್ಞ ದೀಕ್ಷೆಗಳನ್ನು ವಹಿಸುವುದು, ಯುದ್ಧದಲ್ಲಿ ದೇಹವನ್ನು ಬಿಡುವುದು ನಮ್ಮ ಇಕ್ಷ್ವಾಕು ವಂಶಕ್ಕೆ ಪರಂಪರಾಗತವಾಗಿ ಬಂದ ಧರ್ಮವು. ಆದುದರಿಂದ ನಿನ್ನ ಪ್ರಾಣಕ್ಕೆ ಹಾನಿಯುಂಟಾಗುವ ಸಂಭವವಿದ್ದರೂ ರಾಮನನ್ನೇ ತನಗೆ ಮುಖ್ಯ ಗತಿಯೆಂದು ನಂಬಿಕೊಂಡು ವನಪ್ರಯಾಣಕ್ಕೆ ಸಿದ್ಧನಾಗಿರುವ ಲಕ್ಷ್ಮಣನನ್ನು ನಡೆ ನಡೆ ಎಂದು ತಾನೇ ಬಾರಿ ಬಾರಿಗೂ ತ್ವರಪಡಿಸುತ್ತಾ ಪುನಃ ಆತನನ್ನು ಕುರಿತು, ವತ್ಸನೆ, ನೀನು ರಾಮನನ್ನೇ ನಿನ್ನ ತಂದೆಯಾದ ದಶರಥನೆಂದು ಭಾವಿಸು, ಸೀತೆಯನ್ನೇ ನಾನೆಂದು ಭಾವಿಸು, ನೀನು ಹೋಗತಕ್ಕ ಕಾಡನ್ನೇ ಅಯೋಧ್ಯೆಯೆಂದು ಭಾವಿಸು, ಸುಖವಾಗಿ ಹೋಗಿ ಬಾ ಎಂದಳು.
ಆಮೇಲೆ ಸುಮಂತ್ರನು ವಿನಯದಿಂದ ಕೈಮುಗಿದು ರಾಮನನ್ನು ಕುರಿತು ಮಾತಲಿಯು ಇಂದ್ರನಿಗೆ ವಿಜ್ಞಾಪಿಸುವಂತೆ ಬಹುನಮ್ರ ಭಾವದಿಂದ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ಯಶಸ್ವಿಯಾದ ರಾಮನೇ, ಬಾಗಿಲ ಬಾಗಿಲಲ್ಲಿ ರಥವು ಸಿದ್ಧವಾಗಿರುವುದು, ಏರಬಹುದು, ನಿನಗೆ ಮಂಗಳವಾಗಲಿ. ಎಲ್ಲಿಗೆ ರಥವನ್ನು ಬಿಡಬೇಕೆಂದು ಅಪ್ಪಣೆಯಾದರೂ ಅಲ್ಲಿಗೆ ಈಗಲೇ ಕರೆದುಕೊಂಡು ಹೋಗಿ ಸೇರಿಸಿ ಬಿಡುವೆನು. ನೀನು ಕಾಡಿನಲ್ಲಿ ಕಳೆಯಬೇಕಾದುದು ಹದಿನಾಲ್ಕು ವರ್ಷಗಳ ಕಾಲವೆಂದಲ್ಲವೇ ಕೈಕೇಯಿಯು ನಿಯಮಿಸಿರುವಳು. ಅದರಲ್ಲಿ ಒಂದು ದಿನದ ಮಟ್ಟಿಗೆ ಕಳೆದರೂ ಎಷ್ಟು ಲಾಭವಲ್ಲವೇ? ಅದನ್ನು ಎಷ್ಟು ಎಷ್ಟು ಶೀಘ್ರದಲ್ಲಿ ಕಳೆದರೆ ಅಷ್ಟು ಉತ್ತಮವು. ಅಂದರೆ ರಥದಲ್ಲಿ ಹೋಗಿ ಬಿಡುವುದರಿಂದ ಈ ಕ್ಷಣದಿಂದಲೇ ಆ ಹದಿನಾಲ್ಕು ವರ್ಷಗಳ ಗಣನೆ ಆರಂಭವಾಗುತ್ತದೆ. ಆ ರಥದಲ್ಲಿ ಇಂದೇ ಕಾಡಿಗೆ ಶ್ರೀರಾಮನನ್ನು ತಲುಪಿಸಿದರೆ ಆಗ ಹದಿನಾಲ್ಕು ವರ್ಷಗಳು ಕಳೆದ ನಂತರ ಆ ಒಂದು ದಿನವಾದರೂ ಮುಂಚಿತವಾಗಿ ಬರುವನಲ್ಲವೇ? ಆ ಆಶಯದಿಂದ ಸುಮಂತ್ರನು ಆದಷ್ಟು ಶೀಘ್ರವಾಗಿ ಆ ಹದಿನಾಲ್ಕು ವರ್ಷಗಳ ಗಣನೆಯನ್ನು ಆರಂಭಿಸಲು ಬಯಸುತ್ತಿರುವನು. ಆದುದರಿಂದ ಈಗಲೇ ಉಪಕ್ರಮಿಸಿಬಿಡು ಎಂದನು. ಸೀತೆಯು ಇಷ್ಟರೊಳಗಾಗಿ ತನ್ನ ದೇಹವನ್ನು ಅಲಂಕರಿಸಿಕೊಂಡು ಸಿದ್ಧಳಾಗಿ ಮನಸ್ಸಿನಲ್ಲಿ ಅತ್ಯುತ್ಸಾಹಗೊಂಡು ಸೂರ್ಯನಂತೆ ಜ್ವಲಿಸುತ್ತಿರುವ ಆ ರಥದ ಮೇಲೆ ತಾನೇ ಮೊದಲು ಏರಿ ಕುಳಿತಳು. ಆಮೇಲೆ ಸ್ವರ್ಣಮಯವಾಗಿ ಅಗ್ನಿಯಂತೆ ಜ್ವಲಿಸುತ್ತಿರುವ ಆ ರಥವನ್ನು ಅಣ್ಣ ತಮ್ಮಂದಿರಾದ ರಾಮ ಲಕ್ಷ್ಮಣರಿಬ್ಬರೂ ಏರಿದರು. ಸೀತೆಯು ಕಾಡಿನಲ್ಲಿ ಇರಬೇಕಾದ ದಿನಗಳನ್ನು ಲೆಕ್ಕ ಮಾಡಿ ಅದಕ್ಕೆ ತಕ್ಕಷ್ಟು ವಸ್ತ್ರಾಭರಣಗಳನ್ನು, ರಾಮಲಕ್ಷ್ಮಣರಿಗೆ ಬೇಕಾದ ಆಯುಧಗಳನ್ನು, ಕವಚಗಳನ್ನು ರಥದಲ್ಲಿ ತಂದಿಡುವಂತೆ ದಶರಥನು ಪರಿಜನರಿಗೆ ಆಜ್ಞಾಪಿಸಿ ಅವೆಲ್ಲವನ್ನು ಲೋಪವಿಲ್ಲದೆ ತರಿಸಿಟ್ಟನು. ಮತ್ತು ಲಕ್ಷ್ಮಣನಿಗೆ ಬೇಕಾದ ಗುದ್ದಲಿ, ಪುಟ್ಟಿ ಮೊದಲಾದ ವಸ್ ಸಾಮಗ್ರಿಗಳನ್ನು ತರಿಸಿಟ್ಟನು. ಹೀಗೆ ಸೀತಾ ರಾಮ ಲಕ್ಷ್ಮಣರು ಮೂವರು ಸಮಸ್ತ ಸಾಮಗ್ರಿಗಳೊಡನೆ ರಥವನ್ನೇರಿ ಕುಳಿತ ಮೇಲೆ ಸುಮಂತ್ರನು ವಾಯುವೇಗದಿಂದ ಕೂಡಿದ ಶುಭ ಲಕ್ಷಣಗಳುಳ್ಳ ಕುದುರೆಗಳನ್ನು ಮುಂದೆ ನಡೆಸಿದನು. ಅತ್ತಲಾಗಿ ರಾಮನು ವನಕ್ಕೆ ಪ್ರಯಾಣ ಮಾಡಿದೊಡನೆಯೇ ಆ ಪಟ್ಟಣವೆಲ್ಲವೂ ಮೂರ್ಛೆಯಲ್ಲಿ ಮುಳುಗಿತು. ಆನೆ, ಕುದುರೆಗಳೇ ಮೊದಲಾದ ಚತುರಂಗ ಸೈನ್ಯವು ವ್ಯಸನದಿಂದ ಪ್ರಜ್ಞೆ ತಪ್ಪಿತು. ಉತ್ಸವಾರ್ಥವಾಗಿ ಆಗಂತುಕರಾಗಿ ಬಂದಿದ್ದ ಜನರೆಲ್ಲರೂ ಪ್ರಜ್ಞೆ ತಪ್ಪಿದರು. ಹೀಗೆ ಪಟ್ಟಣದಲ್ಲಿದ್ದ ಸಮಸ್ತ ಪ್ರಾಣಿಗಳು ಹಿಂದು ಮುಂದು ತೋರದೆ ಕಳವಳ ಹೊಂದಿ ಇಂದ್ರಿಯ ಶೂನ್ಯರಾಗಿ ಗೋಳಿಡುತ್ತಿದ್ದರು. ಆ ಪಟ್ಟಣದಲ್ಲಿದ್ದ ಮದೋನ್ಮತ್ತವಾದ ಆನೆಗಳೆಲ್ಲವೂ ಕೋಪದಿಂದ ಘೀಂಕಾರ ಧ್ವನಿಯನ್ನು ಮಾಡುತ್ತಿದ್ದವು. ಕುದುರೆಗಳು ಕೂಡ ನಿಂತ ಕಡೆಯಲ್ಲಿ ನಿಲ್ಲದೆ ಸಂಕಟದಿಂದ ಕೂಗಿಕೊಳ್ಳುತ್ತಿದ್ದವು. ರಾಮನ ರಥದ ದಾರಿಯನ್ನೇ ಅನುಸರಿಸಿ ಓಡುತ್ತಿದ್ದ ಜನರ ಆಭರಣ ಧ್ವನಿಗಳು ನಾಲ್ಕು ಕಡೆಗಳಲ್ಲಿಯೂ ತುಂಬಿದ್ದವು.
ಹೀಗೆ ಆ ಕಾಲದಲ್ಲಿ ಅಯೋಧ್ಯ ಪಟ್ಟಣವೆಲ್ಲವೂ ಕೇವಲ ದುಃಖ ಧ್ವನಿಯಿಂದಲೇ ತುಂಬಿಹೋಯಿತು. ಆ ಪಟ್ಟಣದ ಜನರಲ್ಲಿ ಆಬಾಲ ವೃದ್ಧರು ರಾಮನನ್ನು ನೆನೆಸಿಕೊಂಡು ಸಂಕಟ ಪಡುತ್ತಾ ಬೇಸಿಗೆಯ ತಾಪದಿಂದ ಬಳಲಿದವರು ನೀರನ್ನು ಹುಡುಕಿಕೊಂಡು ಓಡುವಂತೆ ರಾಮನ ರಥವನ್ನೇ ಹಿಂಬಾಲಿಸಿ ಓಡುತ್ತಿದ್ದರು. ರಾಮನ ರಥದ ಸುತ್ತಮುತ್ತಲು ಅಲ್ಲಿನ ಪುರವಾಸಿಗಳೆಲ್ಲರೂ ಕಿಕ್ಕಿರಿಸಿ ತುಂಬಿಕೊಂಡು ತಲೆ ಎತ್ತಿ ಆ ರಾಮನನ್ನೇ ನೋಡುತ್ತಾ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡು ರಥವನ್ನು ನಡೆಸುತ್ತಿದ್ದ ಸುಮಂತ್ರನನ್ನು ಕುರಿತು, ಅಯ್ಯ ಸಾರಥಿಯೇ, ಕುದುರೆಗಳ ಹಗ್ಗವನ್ನು ಎಳೆದು ಹಿಡಿ, ರಥವನ್ನು ಮೆಲ್ಲಗೆ ಬಿಡು, ರಾಮನ ಮುಖವನ್ನಾದರೂ ನೋಡುವೆವು. ಇನ್ನು ಆತನ ಮುಖದರ್ಶನವು ನಮಗೆ ದುರ್ಲಭವಾಗುವುದಲ್ಲವೇ? ನೀನು ರಥವನ್ನು ವೇಗದಿಂದ ನಡೆಸಿಕೊಂಡು ಹೋದರೆ ಆತನನ್ನು ನೋಡುವುದೇ ನಮಗೆ ಕಷ್ಟವಾಗುವುದು. ಆಹಾ, ರಾಮನ ತಾಯಿಯಾದ ಕೌಸಲ್ಯೆಯ ಹೃದಯವು ಉಕ್ಕಿನಿಂದಲೇ ಮಾಡಲ್ಪಟ್ಟಿರುವುದೆಂಬುದರಲ್ಲಿ ಸಂದೇಹವೇ ಇಲ್ಲ. ಕುಮಾರನಂತೆ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಕಾಡಿಗೆ ಹೋಗುವಾಗಲೂ ಅವಳ ಎದೆಯು ಒಡೆಯದೇ ಇರುವುದಲ್ಲ. ಛಾಯೆಯಂತೆ ತನ್ನ ಪತಿಯನ್ನು ಅನುಸರಿಸಿ ಹೋಗುತ್ತಿರುವ ಈ ಸೀತೆಯೇ ಧನ್ಯಳು. ಈಕೆಯು ಸೂರ್ಯಕಾಂತಿಯು ಮೇರು ಪರ್ವತವನ್ನು ಅಗಲಿ ಹೋಗದಂತೆ ನಿಮಿಷ ಮಾತ್ರವೂ ತನ್ನ ಪಾತಿವೃತ್ಯ ಧರ್ಮವನ್ನು ಅಗಲಿರದೆ ಆತನನ್ನೇ ಅನುಸರಿಸಿ ಹೋಗುವಳು. ಎಲೈ ಲಕ್ಷ್ಮಣನೇ, ಲೋಕದಲ್ಲಿ ನಿನ್ನಂತೆ ಧನ್ಯರು ಯಾರುಂಟು? ಪ್ರಿಯವಾದಿಯಾಗಿ ದೇವತೆಗಳಿಗೆ ಸಮಾನ ನೆನೆಸಿಕೊಂಡಿರುವ ನಿನ್ನ ಅಣ್ಣನಿಗೆ ನೀನು ಅನವರತವು ಪರಿಚರ್ಯೆಯನ್ನು ಮಾಡುತ್ತಿರುವೆಯಲ್ಲವೇ? ಹೀಗೆ ಈತನನ್ನು ಅನುಸರಿಸಿ ಹೋಗುವುದೇ ನಿನಗೆ ದೊಡ್ಡ ತಪಸ್ಸಿದ್ಧಿಯು. ಇದೇ ನಿನಗೆ ಸಮಸ್ತ ವಿಧವಾದ ಅಭ್ಯುದಯವು. ಇದೇ ನಿನಗೆ ಸ್ವರ್ಗ ಪ್ರಾಪ್ತಿಗೆ ದಾರಿಯು. ನೀನೇ ಧನ್ಯನು ಎಂದು ಕೂಗಿಕೊಳ್ಳುತ್ತಿದ್ದರು. ಹೀಗೆ ಸ್ವರ್ಗಲೋಕ ಪ್ರಿಯನಾಗಿ ಇಕ್ಷ್ವಾಕು ವಂಶಕ್ಕೆ ಆನಂದಕರನೆನಿಸಿಕೊಂಡಿರುವ ರಾಮನನ್ನು ಬಿಟ್ಟು ಇರಲಾರದೆ ಬರಲಾರದೆ ಪುರವಾಸಿಗಳೆಲ್ಲರೂ ಆತನ ರಥವನ್ನೇ ಹಿಂಬಾಲಿಸಿ ಹೋಗುತ್ತಾ ವ್ಯಸನದಿಂದ ಧಾರೆ ಧಾರೆಯಾಗಿ ಕಣ್ಣೀರನ್ನು ಸುರಿಸುತ್ತಿದ್ದರು. ಇತ್ತಲಾಗಿ ದಶರಥ ರಾಜನು ಬಹಳ ದುಃಖಿತನಾಗಿ ತನ್ನಂತೆಯೇ ಮಹಾವ್ಯಸನದಲ್ಲಿ ಮುಳುಗಿರುವ ತನ್ನ ಪತ್ನಿಯರೊಡಗೂಡಿ ಮತ್ತೊಂದಾವರ್ತಿಯಾದರೂ ರಾಮನನ್ನು ನೋಡಿ ಬರುವೆನೆಂದು ಹೇಳುತ್ತಾ ತಟ್ಟನೆ ಎದ್ದು ಅರಮನೆಯನ್ನು ಬಿಟ್ಟು ಹೊರಟನು. ಕಾಡಾನೆಗಳ ಗುಂಪಿನಲ್ಲಿರುವ ಸಲಗನನ್ನು ಹಿಡಿದು ಕಟ್ಟಿದಾಗ ಹೆಣ್ಣಾನೆಗಳೆಲ್ಲವೂ ದುಃಖದಿಂದ ಕೂಗಿಕೊಳ್ಳುವಂತೆ ಆ ದಶರಥನ ಹಿಂದೆ ಸ್ತ್ರೀಯರೆಲ್ಲರೂ ಗಟ್ಟಿಯಾಗಿ ಅಳುತ್ತಾ ಬರುತ್ತಿರಲು ಅವರ ರೋದನ ಧ್ವನಿಯು ಆ ಸ್ಥಳವೆಲ್ಲವನ್ನೂ ತುಂಬಿಕೊಂಡಿತು.
ಈ ಅನರ್ಥಗಳೆಲ್ಲವನ್ನೂ ನೋಡಿದಾಗ ಆ ದಶರಥನು ಗ್ರಹಣ ಹಿಡಿದ ಪೂರ್ಣ ಚಂದ್ರನಂತೆ ಕಾಂತಿಹೀನನಾಗಿದ್ದನು. ಅತ್ತಲಾಗಿ ಶ್ರೀಮಂತನಾದ ರಾಮನು ಈ ಪ್ರಜೆಗಳ ದುಃಖವನ್ನು ನೋಡಿ ಸಹಿಸಲಾರದೆ ಸುಮಂತ್ರನನ್ನು ಕುರಿತು ಬೇಗ ಬೇಗನೆ ರಥವನ್ನು ಬಿಡು ಎಂದು ತ್ವರೆಪಡಿಸುತ್ತಿದ್ದನು. ಇತ್ತಲಾಗಿ ಪ್ರಜೆಗಳು ರಥವನ್ನು ಮುಂದೆ ಬಿಡದೆ ನಿಲ್ಲು ನಿಲ್ಲೆಂದು ತನ್ನನ್ನು ನಿರ್ಬಂಧಿಸುತ್ತಿರುವುದನ್ನು, ಇತ್ತಲಾಗಿ ರಾಮನು ಹೋಗು ಹೋಗೆಂದು ಬಹಳವಾಗಿ ತ್ವರೆಪಡಿಸುತ್ತಿರುವುದನ್ನು ನೋಡಿ ಆ ಸುಮಂತ್ರನಿಗೆ ಯಾವುದು ತೋರಲಿಲ್ಲ. ಮಹಾಬಾಹುವಾದ ರಾಮನು ಹೀಗೆ ಹೋಗುತ್ತಿರುವಾಗ ರಥ ಸಂಚಾರದಿಂದಲೂ ಜನಸಂಚಾರದಿಂದಲೂ ಎದ್ದ ದೊಡ್ಡ ಧೂಳಿಯು ಅಲ್ಲಿದ್ದ ಪ್ರಜೆಗಳ ಕಣ್ಣೀರಿನಿಂದಲೇ ಶಾಂತವಾಗುವಂತೆ ತೋರುತ್ತಿತ್ತು. ರಾಮನ ಪ್ರಯಾಣ ಕಾಲದಲ್ಲಿ ಪುರಜನರೆಲ್ಲರೂ ಬಹಳ ದುಃಖದಿಂದ ಅಳುತ್ತಾ ಹಾ ಹಾ ಎಂದು ಕೂಗಿಕೊಂಡು ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದರು. ಆ ಪ್ರಜೆಗಳ ಕಣ್ಣೀರಿನಿಂದಲೇ ಭೂಮಿಯೆಲ್ಲವೂ ನೆನೆದು ಹೋಯಿತು. ಕೊಳದಲ್ಲಿ ಮೀನುಗಳು ಇಲ್ಲಿಗಲ್ಲಿಗೆ ಸಂಚಾರ ಮಾಡುವಾಗ ಅಲುಗುವ ತಾವರೆ ಬಳ್ಳಿಗಳಿಂದ ಮಕರಂದವು ಸೋರಿಕ್ಕುವಂತೆ ಜನಗಳ ಕಣ್ಣುಗಳಿಂದ ಧಾರೆ ಧಾರೆಯಾಗಿ ನೀರು ಸುರಿಯುತ್ತಿತ್ತು. ರಾಮನ ಅಗಲಿಕೆಗಾಗಿ ಆ ಅಯೋಧ್ಯ ಪುರವೆಲ್ಲವೂ ಒಂದೇ ಮನಸ್ಸಿನಿಂದ ದುಃಖಿಸುತ್ತಿರುವುದನ್ನು ನೋಡಿ ಶ್ರೀಮಂತನಾದ ದಶರಥನು ಮಹಾವ್ಯಸನಗೊಂಡು ಬುಡವನ್ನು ಕಡಿದ ಮರದಂತೆ ಹಾಗೆಯೇ ಪ್ರಜ್ಞೆ ತಪ್ಪಿ ಕೆಳಕ್ಕೆ ಬಿದ್ದನು. ಇತ್ತಲಾಗಿ ರಾಮನ ಹಿಂದೆ ಹೋಗುತ್ತಿದ್ದ ಜನರೆಲ್ಲರೂ ಈ ದಶರಥನ ದುರವಸ್ಥೆಯನ್ನು ನೋಡಿ ಹಾ ಹಾ ಎಂದು ಕೂಗುತ್ತಿದ್ದರು. ಅದರಲ್ಲಿ ಕೆಲವರು ಹಾ ರಾಮ ಎಂದು, ಮತ್ಕೆಲವರು ಹಾ ಕೌಸಲ್ಯೆ ಎಂದು ಕೂಗಿಕೊಳ್ಳುತ್ತಿದ್ದರು. ಹೀಗೆಯೇ ಅಂತಃಪುರದಲ್ಲಿಯೂ ಪ್ರಬಲವಾದ ರೋದನ ಧ್ವನಿಯು ಹೊರಟಿತು. ಈ ಗದ್ದಲವನ್ನು ಕೇಳಿ ರಾಮನು ಹಿಂತಿರುಗಿ ನೋಡಿದಾಗ ಅನೇಕ ಪ್ರಜೆಗಳು ತನ್ನ ಹಿಂದೆ ದುಃಖದಿಂದ ಗೋಳಿಡುತ್ತಾ ದಾರಿಯಲ್ಲಿ ನಡೆದು ಬರುತ್ತಿದ್ದುದನ್ನು ನೋಡಿದನು. ಹಗ್ಗದಿಂದ ಕಟ್ಟಿ ಹಾಕಲ್ಪಟ್ಟ ಕುದುರೆಯ ಮರಿಯು ದೂರದಲ್ಲಿರುವ ತನ್ನ ತಾಯಿಯನ್ನು ನೋಡಿ ತತ್ತರಿಸುವಂತೆ ಧರ್ಮಪಾಶದಲ್ಲಿ ಕಟ್ಟಲ್ಪಟ್ಟ ಈತನು ಹೀಗೆ ದುಃಖಿತರಾಗಿ ತನ್ನ ರಥವನ್ನು ಹಿಂಬಾಲಿಸಿ ಬರುತ್ತಿರುವ ತನ್ನ ತಾಯಿ ತಂದೆಯನ್ನು ಕಡೆಗಣ್ಣಿನಿಂದಲೇ ನೋಡುತ್ತಾ ಮುಂದೆ ಸಾಗುತ್ತಿದ್ದನು. ಯಾವಾಗಲೂ ವಾಹನರೂಢರಾಗಿಯೇ ಹೊರಡುತ್ತಿದ್ದ ತನ್ನ ತಾಯಿ ತಂದೆಗಳು ಹೀಗೆ ಕಾಲು ನಡೆಯಿಂದಲೇ ಬೀದಿಯಲ್ಲಿ ಬರುತ್ತಿರುವುದನ್ನು, ಹುಟ್ಟಿದುದು ಮೊದಲು ದುಃಖವೆಂಬುದನ್ನೇ ಕಂಡರಿಯದ ಅವರಿಬ್ಬರು ಈಗ ಮಹಾವ್ಯಸನದಿಂದ ಕೊರಗುತ್ತಿರುವುದನ್ನು ನೋಡಿ ಸಹಿಸಲಾರದೆ ಸುಮಂತ್ರನನ್ನು ಬೇಗ ನಡೆಯೆಂದು ಬಹಳವಾಗಿ ತ್ವರೆಪಡಿಸುತ್ತಿದ್ದನು. ಈ ರಾಮನು ಪುರುಷ ಶ್ರೇಷ್ಠನೆನಿಸಿಕೊಂಡು ಎಷ್ಟೇ ಗಂಭೀರ ಸ್ವಭಾವವುಳ್ಳವನಾಗಿದ್ದರೂ ತನ್ನ ತಾಯಿ ತಂದೆಗಳ ದುಃಖವನ್ನು ನೋಡಿ ತಾನು ಪರಮ ದುಃಖಿತನಾಗಿದ್ದನು.
ಕಷೆಯಿಂದ ಹೊಡೆಯಲ್ಪಟ್ಟ ಆನೆಯಂತೆ ಆ ದುಃಖವನ್ನು ಸಹಿಸಲಾರದೆ ಕಣ್ಮರೆಯಾಗಿ ಹೊರಟು ಹೋಗಬೇಕೆಂದು ಆತುರಪಡುತ್ತಿದ್ದನು. ಹಸುವು ತನ್ನ ಕರುವನ್ನು ನೆನೆಸಿಕೊಂಡು ಓಡಿ ಬರುವಂತೆ ಆ ರಾಮನ ರಥವು ವೇಗವಾಗಿ ಓಡುತ್ತಿದ್ದಷ್ಟು ಕೌಸಲ್ಯೆಯು ಅದನ್ನು ಹಿಂಬಾಲಿಸಿ ತಾನು ಓಡಿ ಬರುತ್ತಿದ್ದಳು. ಹೀಗೆ ಮೈ ತಿಳಿಯದೆ ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಗಟ್ಟಿಯಾಗಿ ಕೂಗಿಡುತ್ತಾ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಓಡಿ ಬರುತ್ತಿದ್ದುದನ್ನು ದುಃಖಾತಿಶಯದಿಂದ ಕುಣಿದಾಡುವವಳಂತೆ ನಿಂತ ಕಡೆಯಲ್ಲಿ ನಿಲ್ಲದೆ ತನ್ನ ರಥವನ್ನು ಹಿಂಬಾಲಿಸಿ ಬರುತ್ತಿರುವುದನ್ನು ರಾಮನು ಆಗಾಗ ಹಿಂತಿರುಗಿ ನೋಡುತ್ತಲೇ ಸಾರಥಿಯನ್ನು ನಡೆ ನಡೆ ಎಂದು ತ್ವರೆಪಡಿಸುತ್ತಿದ್ದನು. ದಶರಥನು ನಿಲ್ಲು ನಿಲ್ಲೆಂದು ಹಿಂದೆ ಕೂಗಿಕೊಳ್ಳುತ್ತಿದ್ದನು. ಸುಮಂತ್ರನಿಗೆ ಯಾವುದೊಂದು ತೋರಲಿಲ್ಲ. ರಥದ ಹಿಂದು ಮುಂದಿನ ಚಕ್ರಗಳ ನಡುವೆ ಸಿಕ್ಕಿಕೊಂಡು ಅತ್ತಿತ್ತ ಚಲಿಸಲಾರದೆ ಭಯದಿಂದ ತತ್ತರಿಸುತ್ತಿರುವ ಮನುಷ್ಯನಂತೆ ಆ ಸಾರಥಿಯ ಮನಸ್ಸು ಈ ಉಭಯ ಸಂಕಟದಲ್ಲಿ ಸಿಕ್ಕಿಕೊಂಡು ತತ್ತರಿಸುತ್ತಿತ್ತು. ಆಗ ರಾಮನು ಹೀಗೆ ಕಳವಳಿಸುತ್ತಿರುವ ಸಾರಥಿಯನ್ನು ನೋಡಿ, ಎಲೆ ಸೂತನೆ, ಇದೇಕೆ ಹೀಗೆ ಭಯಪಡುವೆ? ನೀನು ರಥವನ್ನು ನಿಲ್ಲಿಸಬೇಡ, ವೇಗದಿಂದಲೇ ಬಿಡು. ದಶರಥನಿಗೆ ಬೇರೆ ಬಗೆಯಿಂದ ಸಮಾಧಾನವನ್ನು ಹೇಳಬಹುದು. ಆತನಿಗೆ ತನ್ನ ಆಜ್ಞೆಯನ್ನು ನಡೆಸಲಿಲ್ಲವೆಂದು ನಿನ್ನಲ್ಲಿ ಕೋಪವುಂಟಾದರೂ ಅದನ್ನು ತಪ್ಪಿಸುವುದಕ್ಕೆ ಬೇರೆ ಉಪಾಯವುಂಟು. ಆತನು ನಿನ್ನನ್ನು ಒಂದು ವೇಳೆ ಆಕ್ಷೇಪಿಸಿದರೆ ನೀನು ಕೂಗಿದುದು ಈ ದೊಡ್ಡ ಗದ್ದಲದಲ್ಲಿ ಕಿವಿಗೆ ಬೀಳಲಿಲ್ಲವೆಂದು ಆತನಿಗೆ ಸಮಾಧಾನವನ್ನು ಹೇಳಬಹುದು. ಹೀಗೆ ಸುಳ್ಳಾಡುವುದು ಪಾಪಕಾರ್ಯವೆಂದು ನೀನು ಶಂಕಿಸಬೇಡ. ಈ ಸುಳ್ಳನ್ನಾದರೂ ಹೇಳಬಹುದೇ ಹೊರತು ಅವರ ದುಃಖವನ್ನು ನಾವು ನೋಡುತ್ತಿರುವುದು ಇನ್ನೂ ಪಾಪಕೃತ್ಯವು. ನಾನು ಅದನ್ನು ನೋಡಿ ಸಹಿಸಲಾರೆನು ಎಂದನು. ಈ ಮಾತನ್ನು ಕೇಳಿ ಸುಮಂತ್ರನು ರಥವನ್ನು ಹಿಂಬಾಲಿಸಿ ಬರುತ್ತಿದ್ದ ಅಂತಃಪುರ ಜನಗಳಿಗೆ ರಾಮನಿಂದ ಅನುಮತಿಯನ್ನು ಕೊಡಿಸಿ ತನ್ನಷ್ಟಕ್ಕೆ ತಾನೇ ವೇಗದಿಂದ ಹೋಗುತ್ತಿರುವ ಕುದುರೆಗಳನ್ನು ಮತ್ತಷ್ಟು ವೇಗದಿಂದ ಓಡಿಸಲಾರಂಭಿಸಿದನು. ರಾಜ ಸಂಬಂಧಿ ಜನರೆಲ್ಲರೂ ರಾಮನ ರಥಕ್ಕೆ ಪ್ರದಕ್ಷಿಣೆ ಮಾಡಿ ಹಿಂತಿರುಗಿದರು. ಎಷ್ಟಾದರೇನು, ಅಲ್ಲಿಂದ ಹಿಂತಿರುಗಿದ ಜನರ ದೇಹವು ಮಾತ್ರವೇ ಪಟ್ಟಣಕ್ಕೆ ಅಭಿಮುಖವಾಗಿ ಬರುತ್ತಿತ್ತೇ ಹೊರತು ಅವರ ಮನಸ್ಸು ಕಣ್ಣೀರುಗಳು ಹಿಂತಿರುಗಲಿಲ್ಲ. ಅತ್ತಲಾಗಿ ಮಂತ್ರಿಗಳೆಲ್ಲರೂ ದಶರಥನನ್ನು ನೋಡಿ, ಎಲೈ ರಾಜನೇ, ಪ್ರಯಾಣ ಮಾಡಿಸಿ ಕಳುಹಿಸುವಾಗ ಯಾವನನ್ನು ಪುನಃ ಶೀಘ್ರದಲ್ಲಿಯೇ ಹಿಂತಿರುಗಿ ಬರಬೇಕೆಂದು ಕೋರುವೆವು ಆತನನ್ನು ಬಹುದೂರದವರೆಗೆ ಹಿಂಬಾಲಿಸಿ ಹೋಗಬಾರದೆಂದು ಹಿರಿಯರು ಹೇಳಿರುವರು. ಆದುದರಿಂದ ನಾವು ಇನ್ನು ಮುಂದೆ ಅವನನ್ನು ಅನುಸರಿಸಿ ಹೋಗಬಾರದು ಎಂದರು. ಏಕೆಂದರೆ ಶ್ರೀರಾಮನು ಅತಿಶೀಘ್ರವಾಗಿ ವನವಾಸವನ್ನು ಮುಗಿಸಿ ಹಿಂತಿರುಗಿ ಬರಬೇಕೆಂಬ ಬಯಕೆ ಅವರೆಲ್ಲರದು ಆಗಿತ್ತು.
ದುಃಖದಿಂದ ಬೆವೆತ ಮೈ ಮೈಯುಳ್ಳವನಾಗಿಯೂ ಕಂದಿದ ರೂಪವುಳ್ಳವನಾಗಿಯೂ ಇದ್ದ ಆ ದಶರಥನು ಮಂತ್ರಿಗಳು ಹೇಳಿದ ಗುಣಯುಕ್ತವಾದ ಆ ಮಾತನ್ನು ಕೇಳಿ ತನ್ನ ಪತ್ನಿಯರೊಡನೆ ಅಲ್ಲಿಯೇ ನಿಂತು ರಾಮನ ರಥವು ಹೋಗುತ್ತಿದ್ದ ದಾರಿಯನ್ನೇ ನೋಡುತ್ತಿದ್ದನು. ಇಲ್ಲಿಗೆ ನಲವತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.